COVID nineteen J N one ಅನ್ನೋ ಒಂದು ಹೊಸ ವೈರಸ್ ಈಗ ಆಲ್ರೆಡಿ ನಮ್ಮ ಇಂಡಿಯಾದಲ್ಲಿ ಬಂದಿದೆ. ಸೊ ಯಾವ ಸ್ಟೇಟಲ್ಲಿ ಬ ಅಂತ ನೋಡೋದಾದರೆ ಕೇರಳ ಸ್ಟೇಟಲ್ಲಿ ಒಂದು ಈ ಜೆ ಎನ್ ಒನ್ ಅನ್ನೋ ಒಂದು ಹೊಸ ವೈರಸ್ ಸಿಮ್ಟಮ್ಸ್ ಇವಾಗ ಅಲ್ಲಿ ಇರುವಂಥ ಎಲ್ಲ ಜನರಿಗೂ ಕೂಡ ಕಾಣಿಸ್ಕೋತಾ ಇದೆ. ಸೊ ನಮ್ಮ ಕರ್ನಾಟಕದಲ್ಲಿ ಕೂಡ ಈ ಒಂದು ವೈರಸ್ ಬಂದಿದೆ ಅಂತ ನೋಡೋದಾದರೆ, ಸೊ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಥರ ಯಾವುದೇ ಕೇಸ್ ಕೂಡ ಇಲ್ಲ. ಹಾಗಂತ ನಾವು ಅದನ್ನು ಕೇರ್ಲೆಸ್ ಮಾಡೋ ಹಾಗಿಲ್ಲ. ಹಾಗೆಯೇ ಈ ವರ್ಷ ನ್ಯೂ ಇಯರ್ಗೆ ಏನಾದರೂ ಪಾರ್ಟಿ ಮಾಡೋವ್ರಿಗೆ ಏನಾದರೂ ಹೊಸ ನ್ಯೂ ಗೈಡ್ಲೈನ್ಸ್ ಇದೆಯಾ ಅಥವಾ ನಾವು ಹೊರಗಡೆ ಹೋಗೋಕ್ಕೆ ಏನಾದರೂ ಲಾಕ್ಡೌನ್ ಮಾಡ್ತಾರಾ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಬಟ್ ಯಾವುದೇ ಥರ ಲಾಕ್ಡೌನ್ ಆಗಲಿ ಅಥವಾ ಹೊಸ ಕೊರೋನಾ ವೈರಸ್ ನ್ಯೂ ಗೈಡ್ಲೈನ್ಸ್ ಆಗಲಿ ಯಾವುದೇ ಥರ ಇನ್ನೂ ಕೂಡ ಏನೂ ಬಿಟ್ಟಿಲ್ಲ. ಸೊ ಇನ್ನೂ ಕೂಡ ಅದನ್ನು ಮೀಟಿಂಗ್ ಮಾಡ್ತಾಯಿದ್ದಾರೆ. ಸೊ ನಾವು ನಮ್ಮ ಸೇಫ್ಟಿಲಿರೋದೇ ಬೆಟರ್ ಅಂತ ಹೇಳ್ತಾ, ಸೊ ಇಲ್ಲಿಂದ ಯಾರಾದರೂ ಕೇರಳಕ್ಕೆ ಹೋಗ್ತಾಯಿದ್ರೆ, ಸೊ ಇವಾಗ ಶಬರಿಮಲೆಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಯಾರ್ಯಾರು ಮಾಲೆ ಹಾಕಿರ್ತಾರೆ ಅವರೆಲ್ಲ ಶಬರಿಮಲೆಗೆ ಹೋಗ್ತಾರೆ. ಸೊ ಅಲ್ಲಿಂದ ನೀವು ವಾಪಸ್ ಬಂದ ಬರುವಾಗ ನಿಮಗೆ ಏನಾದರೂ ಕೆಮ್ಮು ಅಥವಾ ಶೀತ ಏನಾದರೂ ಆಗಿದ್ದರೆ, ಸೊ ನೀವಾಗೇ ಹಾಸ್ಪಿಟ್ಲಿಗೆ ಹೋಗಿ ಸೊ ನಮಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ನೀವೇ ಡಾಕ್ಟ್ರ್ ಹತ್ರ ಹೋಗಿ ಟ್ರೀಟ್ಮೆಂಟನ್ನು ತೊಗೊಳ್ಳಿ. ಸೊ ನಿಮಗೆ ಕೇರಳಕ್ಕೆ ಹೋಗೋರಿಗೆ ಅಥವಾ ಕೇರಳದಿಂದ ಬಂದೋರಿಗೆ ಯಾವುದೇ ಥರ ರಿಸ್ಟ್ರಿಕ್ಷನ್ ಇರಲ್ಲ. ಸೊ ನೀವು ಅಲ್ಲಿ ಹೋಗಿ ಬಂದಿದ್ದೀರಂತ ನಿಮ್ಮನ್ನೇನು ಕ್ವಾರಂಟೈನ್ ಮಾಡಲ್ಲ. ಹಾಗಂತ ನಿಮಗೇನಾದರೂ ಸಿಮ್ಟಮ್ಸ್ ಅಕಸ್ಮಾತ್ ನಿಮಗೇನಾದರೂ ಸಿಮ್ಟಮ್ಸ್ ಕಾಣಿಸ್ಕೊಂಡ್ರೆ ನೀವು ಅಂದರೆ ಲಕ್ಷಣ ಏನಾದರೂ ಕೊ ಹೊಸ ವೈರಸ್ನ ಏನಾದರೂ ಲಕ್ಷಣ ನಿಮಗೆ ಕಾಣಿಸ್ಕೊಂಡ್ರೆ ನೀವೇ ಹೋಗಿ ಹಾಸ್ಪಿಟ್ಲಲ್ಲಿ ಈ ಥರ ಆಗಿದೆ ಅಂತ ನೀವು ಅವ್ರಿಗೆ ಡಾಕ್ಟ್ರಿಗೆ ಹೇಳಿದರೆ ಅವ್ರು ಏನು ಟ್ರೀಟ್ಮೆಂಟ್ ಕೊಡಬೇಕು ಕೊಡ್ತಾರೆ. ಆದರೆ ಯಾರು ಕೂಡ ಇದನ್ನು ಕೇರ್ಲೆಸ್ ಮಾಡಬೇಡಿ ಅಂತ ಹೇಳ್ತಾ, ಇದಿಷ್ಟು ಕೊರೋನಾ ವೈರಸ್ನ ಹೊಸ ಅಪ್ಡೇಟ್ ಆಗಿದೆ. ಸೊ ಯಾರು ಕೂಡ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಆದಷ್ಟು ನೀವು ಮಾಸ್ಕನ್ನು ಹಾಕ್ಕೊಂಡು ಓಡಾಡೋದು ಒಳ್ಳೆಯದು ಅಂತ ಹೇಳ್ತಾ, ಸೊ ಸ್ಯಾನಿಟೈಸರ್ನ ಎಲ್ಲರೂ ಕೂಡ ಯೂಸ್ ಮಾಡಿ. ಸೊ I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಆಲ್ಮೋಸ್ಟ್ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.